ನಿಮ್ಮಪ್ಪ.
ನೀನ ಯಾಕೋ ಈ ಮನೆಗೆ ಬಂದೆ?
ಯಾವ ಮನೆಗೆ ಬರಬಾರ್ದು ಅಂತ ನಾನು ಹೋಗಿದ್ನೋ ಆ ದರಿದ್ರ ಮುಖ ನೋಡೋದಕ್ಕೆ ಮತ್ತೆ ಇಲ್ಲಿಗೆ ಬರಬೇಕಾಯ್ತು. ನಿನ್ನೆ ನಿನ್ನೆ ರಾತ್ರಿ ನನಗೊಂದು ಕೆಟ್ಟ ಕನಸು ಬಿತ್ತು. ನನ್ನ ಸುಮತಿನ ನೋಡ್ಬೇಕು ಅಂತ ಜೀವ ಹರಿದಾಡ್ತು. ಅದಕ್ಕಾಗಿ ಮತ್ತೆ ಇಲ್ಲಿಗೆ ಬರಬೇಕಾಯ್ತು. ಎಲ್ಲಿ ನನ್ನ ಸುಮತಿ? ಸುಮತಿ!
ಏಯ್, ನಿನ್ ಸುಮತಿ ಮನೇಲಿಲ್ಲ.
ಮನೇಲಿಲ್ಲ? ಎಲ್ಲಿ ಹೋಗಿದ್ದಾಳೆ?
ಮನೆ ಬಿಟ್ಟು ದೂರ ಹೊರಟು ಹೋಗಿದ್ದಾಳೆ. ಹೌದಪ್ಪ, ಹೌದು. ನಾವು ಹೇಳ್ದಂಗೆ ಕೇಳ್ಕೊಂಡು ಮನೆಯಲ್ಲಿ ಬಿದ್ದರು ಅಂದ್ರೆ ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ರು. ಸುಮ್ಮನೆ ನಾವು ಹೇಳ್ದಂಗೆ ಕೇಳ್ಕೊಂಡಿದ್ರೆ ಎಲ್ಲೋ ಅನಾಥಾಶ್ರಮಕ್ಕೆ ಅಂತಂದ್ರೆ ಇಟ್ಟು ಬರ್ಬೇಕಂತ ಪ್ಲಾನ್ ಇದ್ದೀವಿ.
ಅಯ್ಯೋ ಪಾಪಿ, ಹೆತ್ತ ತಾಯಿನ ಅನಾಥಾಶ್ರಮಕ್ಕೆ ಸೇರ್ಸೋದಕ್ಕೆ ಪ್ಲಾನ್ ಮಾಡಿದ್ಯಾ ನೀನು?
ಮಾತಿಗೆ ಮರ್ಯಾದೆ ಕೊಡ್ಲಿಲ್ಲ, ಕತ್ತಿ ಮೇಲೆ ಕೈ ಕೊಟ್ಟು ಹೊರಗೆ ಹಾಕಿದ್ರೆ ಏನಿವಾಗ?
ಹೆತ್ತ ತಾಯಿನ ಕತ್ತಿಡಿದು ಮನೆಯಿಂದ ಹೊರಗೆ ಹಾಕಿದ್ಯಾ? ಹುಟ್ಟಬಾರ್ದಪ್ಪ, ನಿನ್ನಂತ ಮಕ್ಕಳು ಈ ಪ್ರಪಂಚದಲ್ಲೇ ಬೇರೆ ಯಾರಿಗೂ ಹುಟ್ಟಬಾರ್ದು, ಹುಟ್ಟಬಾರ್ದು.
ಅಂದ್ರೆ ನಾನು ಹುಟ್ಟು ಮೊದಲು ನೀವು ಹೇಳ್ದಂಗೆ ಕೇಳ್ತೀನಿ ಅಂತ ಅಗ್ರಿಮೆಂಟ್ಗೆ ಸಹಿ ಹಾಕ್ತೀನಪ್ಪ.
ಎಲ್ಲ ಅಡ್ನಾಡಿ ನನ್ನ ಮಗನೇ, ನನಗೆ ಅಗ್ರಿಮೆಂಟ್ ಬಗ್ಗೆ ಮಾತಾಡ್ತಾ ಇದ್ದೀಯಾ ನೀನು? ಇಲ್ಲ, ನಿನ್ನಂತ ಪಾಪಿ ಮಕ್ಕಳು ಈ ಪ್ರಪಂಚದಲ್ಲಿ ಬದುಕಿರಬಾರ್ದು, ಬದುಕಿರ್ಕೂಡ್ದು. ಈ ಕ್ಷಣ ನಿನ್ನ ಸುಟ್ಟಾಕ್ಬಿಡ್ತೀನಿ. ನಿಮ್ಮಂತ ಪಾಪಿಗಳನ್ನ ಕೊಲ್ಲೋದಕ್ಕೆ ನನ್ನ ಪವಿತ್ರವಾದ ಬುಲೆಟ್ ವೇಸ್ಟ್ ಮಾಡ್ಕೊಡ್ಬೇಡ. ನೀವು ಮಾಡಿದ ಕರ್ಮದಲ್ಲಿ ಬಿದ್ದು ಒದ್ದಾಡಿ ಸತ್ತು ಹೋಗ್ರಿ. ಆದ್ರೆ ಒಂದು ಮಾತು ನೆನ್ಪಿಟ್ಕೊಡ್ರಿ, ನನ್ನ ಸುಮತಿ ಎಲ್ಲೇ ಇರ್ಲಿ, ನಾಳೆ ಹುಡ್ಕೊಂಡು ಕರ್ಕೊಂಡು ಬಂದೇ ಬರ್ತೀನಿ. ನಾನು ಈ ಮನೆಗೆ ಬಂದಾಗ ಈ ಮನೆ ನೀವು ಖಾಲಿ ಮಾಡಿರ್ಬೇಕು. ನೀವಾಗೆ ನೀವು ಖಾಲಿ ಮಾಡದೆ ಹೋದ್ರೆ ನಿಮ್ಮನ್ನ ಒತ್ತು ಹೊರಗೆ ಹಾಕ್ತೀನಿ. ನನ್ನ ಸುಮತಿ ಎಲ್ಲಿ ಹೋದ್ಲು? ಯಾವ ಕಡೆ ಹೋದ್ಲು? ಸುಮತಿ, ನಾನು ಅವತ್ತೇ ಬಡ್ಕೊಂಡೆ, ಬೇಡ ಇಂತಹ ದುಷ್ಟ ಸಹವಾಸ ನಿನಗೆ ಬೇಡ, ನಾವೆಲ್ಲಾದ್ರೂ ದೂರ ಹೋಗಿ ಬದುಕೋಣ ಅಂತ ಬೇಡ್ಕೊಂಡೆ. ನನ್ನ ಮಾತು ಕೇಳಿದ್ಯಾ ನೀನು? ಕೇಳಿಲ್ಲ ಅಲ್ವಾ? ಎಲ್ಲಿದ್ಯಾ ಸುಮತಿ? ಸುಮತಿ, ಸುಮತಿ!
ರೀ, ನಿಮ್ಮಪ್ಪ ಎಲ್ಲಿ ಗುಂಡಿಕ್ಕೆ ನಮ್ ಕೊಂದು ಬಿಡ್ತಾರೇನೋ ಅಂತ ಮಾಡ್ಬಿಟ್ಟಿದ್ದೆ.
ನಾನು ಹಾಗೆ ತಿಳ್ಕೊಂಡಿದ್ದೆ.
ರೀ, ಅವ್ರ ಮನೆ ಖಾಲಿ ಮಾಡಂತ ಹೇಳಿದ್ರು. ನಾವೀಗ ಮನೆ ಖಾಲಿ ಮಾಡ್ಬೇಕಾ? ಮನೆ ಖಾಲಿ ಮಾಡಿದ್ರೆ ನಾವ್ ಎಲ್ಲಿಗೆ ಹೋಗ್ಬೇಕು?
ಎಲ್ಲಿ ಹೋಗ್ಬೇಕು?
ಹ್ಞೂ, ಎಲ್ಲಿ ಹೋಗ್ಬೇಕು?
ಯಾಕೆ ಚಿಂತೆ ಮಾಡ್ತಿ ಚಿನ್ನ? ನನ್ನ ಸ್ನೇಹಿತ ಒಬ್ಬ ವಕೀಲ ಅದಾನ. ಆ ಮುದೆ ಗೋಬಿಗಳು ಮನೆಗೆ ಬರುವಷ್ಟರಲ್ಲೇ ಇಡೀ ಆಸ್ತಿನ ನನ್ನ ಹೆಸರಿಗೆ ಆಗಿರುತ್ತೆ.
ಹಾ, ಎಲ್ಲ ಕೆಲಸ.
ನೋಡು, ಬೇಕಾದಷ್ಟು ದುಡ್ಡು ಖರ್ಚಾಗ್ಲಿ.
ಹಾ,
ಆ ಸ್ನೇಹಿತ ವಕೀಲ ಜೊತೆ ನಾನು ಮಾತಾಡಿ ಬರ್ತೀನಿ. ಆ ಕಾರ್ ಗಾಡಿ ಡ್ರೈವರ್ ಮಲ್ಲು, ಆ ಕಾರ್ ಗಾಡಿನ ಕೋಡಿ ತರಲು ಹೇಳು. ಆ ವಿಷಯ ನಾನು ಮಾತಾಡ್ತೀನಿ.
ಅಂತೂ ನಾನ್ ಅನ್ಕೊಂಡಂಗೆ ಎಲ್ಲ ಕೆಲಸನೂ ಆಗ್ತಾ ಇದೆ. ಏನಂದ್ಯೋ, ಇಡೀ ಆಸ್ತಿ ಎಲ್ಲ ನಿನ್ನ ಹೆಸರಲ್ಲೇ ಬರ್ಕೋತೀಯ? ಅದು ಈ ಶರ್ಮಿಳೆ ಇರೋವರೆಗೂ ಅಸಾಧ್ಯ ಅನ್ನೋದು ನಿನಗಿನ್ನೂ ತಿಳಿದಿಲ್ಲ ಅಂತ ಕಾಣಿಸುತ್ತೆ. ಆ ಲಾಯರ್ಗೆ ಇದ್ದದ್ದೊಂದು ಇಲ್ಲದೊಂದು ಹೇಳಿ ಇಡೀ ಆಸ್ತಿನ ನನ್ನ ಹೆಸರು ಬರ್ಕೊಳ್ದೆ ಹೋದ್ರೆ ಬಿಡೋ ಮಾತೇ ಇಲ್ಲ. ಇರ್ಲಿ, ನೋಡೋಣ.
ವಾ ಯಾವ ಬೇ ಅಪ್ಪಾರು ಕಾರ್ ಗಾಡಿ ಚಾವಿನು ರೂಮ್ನಾಗ ಇಟ್ಟಾರತ್ತೇವ.
ಹಾ,
ಪಟ್ನ ಕೊಡು, ಕೋಟಿಗೆನ ಹೋಗ್ಬೇಕತ್. ಒಂದ್ ಗೇರ್ ಹಾಕಿನ ಅಂದ್ರೆ ಕೋರ್ಟ್ನಾಗ ಹೋಗೇ ತರಪ್ತಾನೆ ಅವನು.
ನೀನೇ ಹೋಗಿ ಬೆಡ್ರೂಮ್ ಒಳಗಡೆ ಇದೆ, ತಗೋ ಹೋಗು.
ವಾ, ನಿಮ್ ಬೆಡ್ರೂಮ್ನಾಗ ಬ್ಯಾಡವಾ,
ಹಾ, ಯಾಕ?
ನಾಚಿಕ್ ಬರ್ತದ.
ನಾನು ಹೇಳ್ದೆ ಕಾರ್ ಕೀ ಬೆಡ್ರೂಮ್ ಒಳಗಡೆ ಇದೆ, ನೀನೇ ಹೋಗಿ ತಗೋ ಅಂತ ಹೇಳ್ದೆ.
ಬೆಡ್ರೂಮ್ನಾಗ ಮತ್ತೆ ನಿಮ್ಮ ಅವು ಇವು ಸಾಮಾನು ಇಟ್ಟಿರ್ತೀರ. ಅವನ್ನೆಲ್ಲ ನೋಡಿ ನಾ ಎಲ್ಲ ಚಲೋ ಮನುಷ್ಯನವೇ, ಆದ್ರೆ ಇನ್ನೊಬ್ಬರ ಬೆಡ್ರೂಮಿಗೆ ಹೋಗಿ ಸುಮ್ಮನೆ ಬರೋ ಮಗ ಬ್ಯಾಡ.
ಹಾ,
ಚಾವಿ ತಂದು ದೂರ ನಾಯಿ ಬಿಸಿ ಹೋಗದ ಹೋಗದ್ ಬಿಡೇವ. ಸುಮ್ಮನೆ ತೊಗೊಂಡು ಕಾರ್ ಗಾಡಿ ತೊಗೊಂಡು ಅಪ್ಪಾರ ಮತ್ತೆ ನೋಡಿ ಕುಯ್ಕೋತ ನಿಂದಿರ್ತಾರೆ. ಲವ್ ಕೊಡಿ ಚಾವಿ.
ನನ್ನ ಮನೆ ಹಿತ್ಲನೆ ಹಣ್ಣು ಇಟ್ಕೊಂಡು ಕಾಡೆಲ್ಲ ಹುಡುಕ್ತಾ ಇದೀನಲ್ಲ, ನಾನೆಂತ ಹುಚ್ಚಿ ಇರ್ಬೋದು?
ಯವ್ವ, ಕಾಯಂ ಚಟ ಐತೇನ್ರಿ ನಿಮ್ಗೆ?
ಹಾ, ಏನದು?
ಅಲ್ಲ, ಒಬ್ಬೊಬ್ರು ಮಾತಾಡೋ ಚಟ ಐತೆ.
ಇಲ್ಲ,
ಹಸಿರು ಗುಳಿಗೆ ತೋ ಅದ್ರ ಚಲೋ ಭಾಳ. ನಾವು ಮಧ್ಯಾಹ್ನದಾಗ ಒಂದು ಹಳದಿ ಕೊಡ್ತಾರ, ರಾತ್ರಿ ಮನ್ಕೊಳತ್ನ ಹಸಿರು ಕಿರಾಣಿ ಅಂಗಡಿ ಸಿಗ್ತದೆ 1.5 ರೂಪಾಯಿ ಒಂದು.
ಕೆಲವೊಂದು ಬಾಯ್ಬಿಟ್ಟು ಹೇಳೋ ಪ್ರಸಂಗ ಇರಲ್ಲ, ಅದಕ್ಕೆ ನಾನೊಬ್ಳೆ ಮಾತಾಡ್ಕೊಳ್ತಾ ಇರ್ತೀನಿ.
ಏ ಚಲೋ ಹ್ಞೂ.
ಮಲ್ಲು, ನನಗೆ ಸುತ್ತಿ ಬಳಸಿ ಮಾತಾಡೋದಕ್ಕೆ ಬರಲ್ಲ.
ನೀ ಒಟ್ಟ ಸುತ್ತಿ ಬಳಸಿ ಮಾತಾಡ್ಬೇಡಿ, ಸೀದಾ ನಿತ್ತ ಮಾತಾಡ್ಬಿಡಿ ನೀವು.
ನಾ ಒಂದ್ ಮಾತು ಕೇಳ್ತೀನಿ, ನಿಜ ಹೇಳ್ತೀಯಾ?
ಯಾಟ್ ಕೇಳೇವ, ಖಾಲಿ ಅದ ನಾನು ಈಗ ಒಂದು.
ನೀನು ಮನ್ಸು ಮಾಡಿದ್ದೆ ಆದ್ರೆ ಇಡೀ ಆಸ್ತಿನೆಲ್ಲ ನಿನ್ನ ಹೆಸರಲ್ಲ ಬರಿಬೇಕು ಅಂತ.
ಹ್ಞೂ, ಇದು ಒಟ್ಟು ನನಗ ಅಂದ್ರ ನಾನು ದತ್ತಕ್ ತಗೋಬೇಕಂತ ವಿಚಾರ ಮಾಡ್ರೆ ಚಲೋ ಆಯ್ತೇವ.
ಹಾ, ನಿನಗೆ.
ಹಾಲು ಕುಡ್ಸಕ್ ಮಮ್ಮಿ ಸಿಕ್ಕಳು, ಇದು ಅಲ್ಲ ಅವು ಇದ್ದಿಲ್ಲ, ಅವು ಸಿಕ್ಕಳು, ಆಪ್ ಸಿಕ್ಕ ಹರಿದಾರ ಚಲೋ ಆತೇವ. ಯವ್ವ, ಲಗ್ನ ಮಾಡ್ಬಿಡ್ರಿ, ಚಲೋ ಕನ್ಯಾ ತಗೊಂಡು.
ಏ ಅಪ್ಪ, ನಾನ್ ಹೇಳಿದ್ದು ಹಾಗಲ್ಲ. ಒಂದೇ ಒಂದು ಸಲ ನನ್ನ ಆಸೆ ಈಡೇರಿಸು.
ಆಸೆ ಅಂದ್ರ ಕೊನೆ ಆಸೆನ? ಲಾಸ್ಟಿಗೆ ಎಲ್ಲ ಮುಗಿದ್ಮೇಲೆ ಕೊನೆ ಆಸೆ ಗೋಲಿಗೆ ಆಗೋತ್
ಹಾಗಲ್ಲ, ನೀನು ಮನಸ್ಸು ಮಾಡಿದ್ರೆ ನಾನಿನ್ನ ಮದ್ವೆ ಆಗ್ಬೇಕು ಅಂತ ಮಾಡಿದ್ದೀನಿ.
ಹ? ನನ್ನ ಮತ್ ಇದ್ದ ಗಂಡನೇನ್ ಮಂಗಳೂರು ದುಡ್ಯಾಕ ಕಳ್ಸುದನ?
ಅವನೊಬ್ಬನು ವೇಸ್ಟ್ ಬಾಡಿ, ಅವನ ಪ್ರಯೋಜನ ಇಲ್ಲ.
ಬ್ಯಾಡವ ಯವ್ವ. ಅಲ್ಲ, ಒಂದು ವಿಚಾರ ಕೇಳ್ತಂತ ತಾಯಿ, ನೀನ್ ತಪ್ಪು ತಿಳ್ಕೊಬೇಡ.
ಹೇಳು.
ಕೆಲವೊಂದಿಷ್ಟು ಮನೆ ಶ್ರೀಮಂತರ ಹೆಣ್ಮಕ್ಳು ಹಿಂಗೆ ಇರ್ತೀರ. ಕಾರ್ ಗಾಡಿ ಡ್ರೈವರ್ಗಳ ಮೇಲೆ ಮನಸ್ಸು ಮಾಡೋದು, ಮನೆಗೆ ತರಕಾರಿ ಹಾಕೋನ್ ಮೇಲೆ ಮನಸ್ಸು ಮಾಡೋದು, ತೋಟದಾಗ ಕೆಲಸ ಮಾಡೋನ್ ಮೇಲೆ ಮನಸ್ಸು ಮಾಡೋದು, ಲಾಸ್ಟಿಗೆ ಗಂಡುಗಳ ಮ್ಯಾಗ ಗಂಡುಗಳಿಗೆ ಏನಾರ ಗೊತ್ತಾದ್ರೆ ತಪ್ಪೆಲ್ಲ ನಮ್ಮ ಮೇಲೆ ಹಾಕಿ ನಮ್ಮಂತ ಬಡ್ರನ್ ಸಣ್ಣಂಗೆ ಮರ್ಡರ್ ಮಾಡಿಸ್ಬಿಡೋದು. ಇಲ್ಲ ತಪ್ಪೆಲ್ಲ ನಮ್ಮ ಮೇಲೆ ಹಾಕಿ ಕೋರ್ಟ ಕಚೇರಿ ಅಂತ ದರ್ಗಾ ಜೈಲ್ನ್ಯಾಗ ಬುರ್ಗ ತೆಗ್ಯಾಕ ಹಚ್ಚಿ ಬಿಡೋದು. ಬ್ಯಾಡ ತಾಯಿ, ಜಲಮ್ ಇತ್ತಂದ್ರೆ ಎಲ್ಲಾರ ಗ್ಯಾಂಗರ್ ಗತೆ ಜೋಪಡಿ ಹಾಕೊಂಡ ಜೀವನ ಮಾಡ್ತಾನ. ನಿಮ್ಮಂತರ ಮನೆ ಕೆಲಸ ಮಾಡಿ ಅಂದ್ರೆ ಮುಗಿದ ಹೋತ.
ನಿಲ್ಲು, ನೀನೇನಾದ್ರೂ ನನ್ನ ಆಸೆ ಈಡೇರಿಸದೆ ಹೋದ್ರೆ ನನ್ನ ಕೈ ಹಿಡಿದು ಎಳೆದಕ್ ಬಂದಿದ್ದೆ ಅಂತ ನೀನು ಸುಳ್ಳು ಅಪ್ಪದ ಕೊಟ್ಟು ಜೇಲ್ ಕಂಬೆ ಅನ್ಸೋಗ್ ಮಾಡ್ತೀನಿ.
ಹೇಳು ಬಾಯ್.
ನನ್ನ ಆಸೆ ಈಡೇರ್ಸೋದಕ್ಕೆ ನನ್ನ ಮಾವನಿಗೆ ಸುಳ್ಳು ಅಪ್ಪದ ಕೊಟ್ಟು ಈ ಮನೆಯಿಂದ ಒದ್ದು ಹೊರಗೊಡ್ತಿದೆ. ಇನ್ನು ನನ್ನ ಅತ್ತೆ ನನ್ನ ಆಸೆಗೆ ಅಡ್ಡಿ ಆಗಬಾರ್ದು ಅಂತ ರೋಡ್ ಒಳಗ್ ಭಿಕ್ಷೆ ಎತ್ತಂಗ್ ಮಾಡ್ದೆ. ಇನ್ನು ನೀನೇನಾದ್ರೂ ನನ್ನ ಆಸೆ ಈಡೇರಿಸದೆ ಹೋದ್ರೆ ನಿನಗೂ ಅದೇ ಗತಿ ಮಾಡ್ಬೇಕಾಗುತ್ತೆ. ವಿಚಾರ ಮಾಡು.
ಸುಮ್ಮನೆ ಆಗ್ತೇವ ಇವತ್ತ. ಊರಿಗೊಂದು ನಾಲ್ಕು ನಾಲ್ಕು ಮಂದಿ ಹುಟ್ಟಿ ಬಿಡ್ರಿ, ಊರು ಉದ್ಧಾರಣ ಆಗ್ಬಿಡ್ತಾವ. ತಾಯಿ, ಒಂದ್ ತುತ್ತ ಅನ್ನ ಹಾಕ್ಯಾರ್ರಿ ಮನೆಯವರು. ಅನ್ನದ ಋಣ ನನ್ನ ಮೇಲೆ ಐತಿ ಅಂದಾಗ ಈ ಮನೆಗೆ ದ್ರೋಹ ಬಗ್ಯಾಕ ನನ್ನ ಮನಸ್ಸು ಒಪ್ಪಂಗಿಲ್ಲ. ಮೇಲಾಗಿ ನಮ್ಮ ಅಪ್ಪ ಒಂದ್ ಮಾತು ಹೇಳ್ಯಾನ, ನೋಡಪ್ಪ, ಗಂಡ್ಸಂತ ಹುಡ್ಸಿನಿ ಬೆವ್ರು ಸುರ್ಸು, ಅದು ಇದು ಬಿಟ್ಟು ಮತ್ತೊಬ್ರು ಹೆಂಡ್ರು ನೋಡಿ ಜೊಲ್ಲು ಸುರಿಸ್ಬೇಡ ಅಂತ ಹೇಳ್ಯಾನ. ಬ್ಯಾಡ ತಾಯಿ, ನೀ ಏನ ಆಸೆ ಆವೇಶ ತೋರಿಸಿದ್ರು ಬ್ಯಾಡ ದುಡ್ಕೊ.
ಹಾಗಲ್ಲ, ನನ್ನ ಮಾತು ಕೇಳು.
ಏ ಹೋಗ ಯವ್ವ, ಯಾರನ್ನಾರ ಅಳಗಲ್ಲ.
ಅಯ್ಯಯ್ಯೋ, ಬನ್ರಿ.
ಬಂದೆ ಬಂದೆ.
ರೀ, ಮನೇಲಿ ಯಾರಿಲ್ಲ ನೋಡಿ, ನನ್ನ ಕೈ ಹಿಡಿದು ಸರಸಕ್ಕೆ ಕರ್ಸರಿ ಅಂತ
ಏನಾಯ್ತು?
ಹುಳ ಹೇಳ್ತಾಳೆ ಅಪ್ಪ.
ನಾನ್ ನಿಜಾನೇ ಹೇಳ್ತಿರೋದ್ರಿ.
Fantastic, wow, fantastic. ಈ ನಿನ್ನ ಕಾಮ ಚಪಲತೆ ನಟನೆಯನ್ನು ಕಂಡು ನಿನಗೆ ಆಸ್ಕರ ಪ್ರಶಸ್ತಿ ಕೊಡ್ಬೇಕಾಯ್ತೇನೆ? ನನ್ನ ಜೀವನದಲ್ಲಿ ಬಂದು ಈ ರೀತಿ ಯಾಕೆ ನಾಟಕ ಆಡಿದ್ಯಾ? ನನಗೆ ಯಾಕೆ ಮೋಸ ಮಾಡಿದ್ಯಾ?
ಹೇಳ್ತೀನಿ. ನನಗೆ ದುಡ್ಡಿನ ಮೇಲೆ ತುಂಬಾ ಆಸೆ ಇತ್ತು. ದೊಡ್ಡ ಶ್ರೀಮಂತರ ಮದುವೆ ಆಗ್ಬೇಕು ಅಂತ ಆಸೆ ಇತ್ತು. ಆದ್ರೆ ಇಷ್ಟೆಲ್ಲ ಮಾಡುವಂತ ನಮ್ಮಮ್ಮ ಹೇಳಿದ್ಲು, ಅದಕ್ಕೆ ನಾನು ಈ ರೀತಿ ಮಾಡಿದ್ರಿ. ದಯವಿಟ್ಟು ನನ್ನ ತಪ್ಪನ್ನ ಕ್ಷಮಿಸಿ ಅಂತ ನಿಮ್ಮ ಕಾಲಿಗೆ.
ಕ್ಷಮೆ ಅನ್ನುವ ಶಬ್ದ ನಿನ್ನ ಬಾಯಿಂದ ಬರ್ಕುಡ್ದು. ಹೆಣ್ಣಿನ ಮಾತು ಕೇಳಬಾರದು, ನೆರಳಿನ ಬೆನ್ನು ಹತ್ತಬಾರದು ಅಂತ ಈ ಹೆಣ್ಣು ಎಂಬ ಮಾಯೆಯ ಬೆನ್ನು ಹತ್ತಿ ನನ್ನ ಮುತ್ತಿನ ರತ್ನಗಳ ಕಳೆದುಕೊಂಡ ಪಾಪಿ ನಾನು. ಎಂತ ತಪ್ಪು ಮಾಡಿಬಿಟ್ಟೆ, ಎಂತ ತಪ್ಪು ಮಾಡಿಬಿಟ್ಟೆ. ಅಲ್ಲ, ನನ್ನನ್ನೇ ಪ್ರೀತಿ ಮಾಡುವ ನಾಟಕ ಮಾಡಿ ಹಣಕ್ಕೋಸ್ಕರ ನನ್ನ ಕಟ್ಕೊಂಡು ಈ ಹೃದಯನ ಕಲ್ಲು ಮಾಡಿ ನನ್ನ ತಂದೆ ತಾಯಿ ನನ್ನ ಕೈಯಲ್ಲಿ ಹೊರಗೆ ಹಾಕಿದಲ್ಲ, ಎಂತ ಪಾಪಿ! ಹೊಟ್ಟೆ ಪಾಡಿಗಾಗಿ ಹಣಕ್ಕಾಗಿ ವೇಷೆಯು ಕೂಡ ರಸ್ತೆಗಿಳಿದು ಬಂದು ನಿಂತರೆ ಬೇಕಾದಷ್ಟು ದುಡ್ಡು ಗಳಿಸ್ತಾರೆ. ಆ ವೇಷಿಗೂ ನಿನಗೂ ಏನ್ ವ್ಯತ್ಯಾಸ? ಹೇ, ಗರತಿ ಎಂಬ ಪಟ್ಟಕ್ಕೂ ಸೂಳೆ ಎಂಬ ಪಟ್ಟಕ್ಕೂ ಅಜಗಜಾಂತರ ವ್ಯತ್ಯಾಸವಿದೆ. ಹಣ ಮತ್ತು ಪರಪುರುಷರ ವ್ಯಾಮೋಹ ಹೆಚ್ಚಾಗಿದ್ರೆ ನಿನಗೆ ಎಷ್ಟು ಹಣ ಬೇಕೋ ಅಷ್ಟು ಹಣ ಈ ಮನೆಯಿಂದ ಕೊಡ್ತಾ ಇದ್ದೆ. ನಿನಗೆ ಯಾವ ಬೇಕೋ ಅವನ ಜೊತೆ ನೀನು ಹೋಗ್ಬೋದಾಗಿತ್ತು. ಆದ್ರೆ ನನ್ನ ಮನಸ್ಸನ್ನೇ ಕಲ್ಲು ಮಾಡಿ ನನ್ನ ಕೈಯಾರ ಹೊರಗೆ ಹಾಕಿದೆಯಲ್ಲ. ಅಂದ್ರೆ ಹೆಸರಿಗಷ್ಟೇ ಗಂಡನ ಇಟ್ಕೊಂಡಿದ್ಯಾ? ಹಾಗಾದ್ರೆ ನಾನು ಕಟ್ಟಿದ ಕರಿಮಣಿ ನಿನ್ನ ಕೊರಳಿಗೆ ಏಕೆ? ಬಿಚ್ಚ ಹಾಕೆ, ಬೆತ್ತ.
ಈ ತಾಳಿನ ನೀವು ಕಟ್ಟಿರ್ಬೋದು, ಆದ್ರೆ ಇದನ್ನ ಪಡ್ಕೊಂಡಿದ್ದು ನಾನು. ಈ ಕರಿಮಣಿ ಮಾಲೀಕ ನೀನಲ್ಲ. ಹಾ, ಈ ಕರಿಮಣಿ ಮಾಲೀಕ ನೀನಲ್ಲ.
ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ. ಧರ್ಮೇ ಚ ಅರ್ಥೇ ಚ ಕಾಮೇ ಚ ನಾತೇ ಚರಾಮಿ ಎಂದು ಸಪ್ತಪದಿ ತುಳಿದು ಈ ಸಮಾಜದ ಮುಂದೆ ನಿನ್ನನ್ನು ಕಟ್ಟಿಕೊಂಡು ಬಂದಿದ್ದರೆ ಆ ಕರಿಮಣಿ ಮಾಲೀಕ ನಾನಾಗುತ್ತಿದ್ದೆ. ನಿನ್ನ ಪ್ರೇಮ ಸೌಂದರ್ಯಕ್ಕೂ ಅಂಗ ಸೌಂದರ್ಯಕ್ಕೂ ಮನಸ್ಸೋತು ರಿಜಿಸ್ಟರ್ ಆಫೀಸ್ಗೆ ಹೋಗಿ ಯಾರಿಗೆ ಗೊತ್ತಿಲ್ಲ ಹಾಗೆ ಬರೇ ಮಾಲೆ ಬದಲಿಸ್ಕೊಂಡು ಬಂದು ನನ್ನನ್ನು ಸತಿ ಅಂತ ಈ ಸಮಾಜ ಮುಂದೆ ಕರೆದುಕೊಂಡು ಬಂದರೆ ಈ ಸಮಾಜದ ಜನ ನಂಬುವರೇ? ಇವಾಗ ಗೊತ್ತಾಯ್ತು, ಪ್ರೀತಿ ಪ್ರೇಮ ಅಂತ ಹಾಳಾಗಿಬಿಟ್ಟೆ.
ಸಮಾಜದಲ್ಲಿ ಗುರು ಹಿರಿಯರು, ತಂದೆ ತಾಯಿಗಳು ಗೊತ್ತು ಮಾಡಿದ ಹೆಣ್ಣನ್ನು ಮದುವೆಯಾಗಿದ್ದರೆ ಈ ನನ್ನ ಸುಂದರ ಸಂಸಾರ ಇನ್ನು ಹೂವಿನಂತೆ ಅರಳುತ್ತಿತ್ತು. ನಿನ್ನ ಪ್ರೇಮದ ವ್ಯಾಮೋಹದ ಬಲೆಗೆ ಬಿದ್ದು, ಪ್ರೀತಿ ಪ್ರೀತಿ ಅಂತ ನಿನ್ನ ಬೆನ್ನು ಬಿದ್ದು ನಿನ್ನನ್ನು ಕಟ್ಕೊಂಡು ಬಂದಲ್ಲ, ಅದಕ್ಕೆ ಈ ಶಿಕ್ಷೆ, ಅದಕ್ಕೆ ಈ ಶಿಕ್ಷೆ. ಚಚೆ, ನಿನ್ನೆ ಸುಮ್ಮನೆ ಬಿಡಬಾರ್ದು, ನಿನ್ನೆ ನಾನು ಸುಮ್ಮನೆ ಬಿಡಲ್ಲ. ನೋಡು ಬಾಲು, ನನ್ನ ತಂದೆ ತಾಯಿ ಎಲ್ಲಿದ್ರು ನಾನು ಹುಡುಕ್ತೀನಿ.
ಹಂಗಾರ.
ಅವ್ರ ಕಾಲಿಗೆ ಬಿದ್ದು ಕ್ಷಮೆ ಬಿಡೋರಿಗೆ ನಾನು ಕೇಳಲ್ಲ.
ಆಯ್ತು.
ನೋಡು, ನಾನು ಬರುವವರೆಗೆ ಸ್ವಲ್ಪ ಮನೆ ಕಡೆ ಜೋಪಾನ.
ಆಯ್ತು. ಆಗ ಮೆಟ್ಲು ಹೊಡ್ಕೋತಿದ್ರು ನೀನು ಬಾಳೆ ಹಾಕಿಂಗೆ, ಹೌದಲ್ಲ? ಮತ್ತೆ ಹಾಳು ಕೆಸಿಬೇಡ್ರಪ್ಪ. ನಿಮ್ಮ ಜೀವನ ಹಿಂಗ ತಂದೆ ತಾಯಿ ನಮ್ಮನ್ನು ಉಣ್ಣಿಸಿ ತಿನ್ನಿಸಿ ಜೋಪಾನ ಮಾಡಿ ದೊಡ್ಡವ್ರು ಮಾಡಿರ್ತಾರ ಅಂದ್ರೆ ನಮ್ಗೆ ಯಾವತ್ತೂ ದ್ರೋಹ ಬಗೆಯಂಗಿಲ್ಲ. ನಮಗೆ ತಕ್ಕಂಥದ್ದು, ನಮ್ಮ ಮನೆ ತಕ್ಕಂಥದ್ದು ಒಳ್ಳೆ ಕನ್ಯಾ ತೆಗೆದು ಮದುವೆ ಮಾಡ್ತಿರ್ತಾರೆ. ಆದ್ರೆ ನಾವು ಕನ್ಯಾ ನೋಡಕ್ ಹೋದಾಗ ಆಕಿ ಮೂಗು ದೊಡ್ಡದೈತಿ, ಕರ್ರಗದಾಳ, ಎತ್ತರ ಕಳ, ಕನ್ಯಾಡ ಹೆಸರಿಟ್ಟು ಇವ್ರ ರೂಪ ಲಾವಣ್ಯಕ್ಕೆ ಮಳ್ಳಾಗಿ ನೋಡ, ಅದು ಏನು ಒಂದು ತಿಳಿವಲ್ದಾಗೈತಿ ತೋತ್. ಪಾಪ ಇಂಥ ಮನಿ ಮದ್ವೆ ಮಾಡ್ಕೊಂಡು ಮನ್ಯಾಗ ಹೊಗಸ್ಗೊತ್ತು ಮನಿನ ಸುಡ್ಗಾಡ್ ಮಾಡಿ ಇಟ್ಬಿಟ್ಲು. 35 ವರ್ಷಗಳ ಕಾಲ ದೇಶ ಸೇವೆ ಮಾಡಿ ವಿಶ್ರಾಂತಿಗೆಂದು ತನ್ನ ಮನೆಗೆ ಆಗಮಿಸಿದ ವೀರ ಯೋಧನ ಕಥೆ ಎಲ್ಲಿಗೆ ಹಚ್ಚಿದೆಯೋ ಭಗವಂತ. ಇದು ಅರ್ಬುದ್ಧಿ ಸಣ್ಣ ಹುಡುಗಿ ಐತಿ, ಇನ್ನು ವಯಸ್ಸಲಾಗರ್ದಾರ್ದು ಕಟ್ಕೊಂಬಂದು ಇವನ್ ತಪ್ಪು ಏನು, ಅವ್ರವ್ವ ಹಿಂಗ್ ಮಾಡೋ ರೊಕ್ಕದ ಸಂಬಂಧ ಹಿಂಗ್ ಮಾಡೋದು ಕಲಿಸಿದ ಆಕಿ ತಪ್ಪು, ಯಾವ ತಪ್ಪು ಯಾವ ಸರಿನೂ ಒಂದು ಗೊತ್ತಾಗೋಲ್ಲ. ಒಟ್ಟಿನಲ್ಲಿ ದೇವರು ಅನ್ನೋ ಇದ್ರ ನಮ್ಮ ಪ್ರಪಂಚನ ನಡೆಸ್ಬೇಕು, ನಡಿಬೇಕು ಅಂದ್ರ ಇಬ್ರು ಮುಖ್ಯ ಕಾರಣ ಆಗ್ತಾರೆ. ಯಾರು ಅಂದ್ರ ಒಂದೇದ್ದು ನಮಗೆಲ್ಲ ಅನ್ನ ಕೊಟ್ಟು ಬಿಸಿಲು ಮಳಿ ಚಳಿ ಅನ್ನದೆ ನಮ್ಮನ್ನು ಸಾಕುವಂತ ರೈತ. ಎರಡನೇದ್ದು ನಮ್ಮನ್ನು ಕಣ್ಣಲ್ಲಿ ಕಣ್ಣಿಟ್ಟು ಜೋಪಾನ ಮಾಡುವಂತ ವೀರ ಸೈನಿಕ. ಇವರಿಬ್ಬರ ಜೀವನದಲ್ಲಿ ಈ ತರ ಘಟನೆಗಳು ನಡಿಬಾರ್ದಪ್ಪ ಭಗವಂತ, ನಡಿಬಾರ್ದು. ಒಟ್ಟಿನಲ್ಲಿ ಇವರ ಜೀವನ ಮೊದಲಿನಂತೆ ಹಾಲು ಜೇನಿನಂತೆ ಸುಖವಾಗಿದ್ರೆ ಅಷ್ಟೇ ಸಾಕು. ಭಗವಂತ ಎಲ್ಲಿ ಹಸ್ತಾನ ಹಚ್ಚಿ ನೋಡು.